ಓಂ ಶಾಂತಿ. ಅಮೃತ ವೇಳೆಯ ಮಹತ್ವದ ಕಂಟಿನ್ಯೂಷನ್ ಭಾಗವನ್ನು ನೋಡೋಣ. ಇದರಲ್ಲಿ ಅಧಿಕಾರಿಪನದ ಅನುಭವ ಇದ್ರ ಬಗ್ಗೆ ಬಾಬಾ ತಿಳಿಸ್ತಿದ್ದಾರೆ. ನೀವು ಬೆಳಗ್ಗೆ ಎದ್ದು ಗುಡ್ ಮಾರ್ನಿಂಗ್ ಹೇಳ್ತೀರಲ್ವಾ ಮಕ್ಕಳೇ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ನೆನಪಿನಲ್ಲಿ ಕೂತ್ಕೋತೀರಾ ಅಂತ ನಮ್ಮನ್ನ ಪ್ರಶ್ನೆ ಕೇಳ್ತಿದ್ದಾರೆ. ಪ್ರತಿದಿನ ಅಮೃತ ವೇಳೆ ಎದ್ದಿದ ತಕ್ಷಣ ಫಸ್ಟ್ ಮಾಡ್ಬೇಕಾಗಿರೋ ಕೆಲಸ ಏನು? ನೆನಪಿನಲ್ಲಿ ಕುತ್ಕೊಳೋದು. ಅಮೃತ ವೇಳೆ ಆಯ್ತು, ಕಣ್ಣು ತೆರೆದ್ರಿ ಅಂದಾಗ ಸೆಕೆಂಡಲ್ಲಿ ಜಂಪ್ ಮಾಡಿ ತಂದೆಯ ಜೊತೆಯನ್ನ ಅನುಭವ ಮಾಡಿ, ತಂದೆಯ ಜೊತೆ ಕುತ್ಕೊಂಡು ತಂದೆಯ ಜೊತೆಯನ್ನ ಅನುಭವ ಮಾಡಿ. ತಂದೆಯ ಜೊತೆ ಇರುವ ಕಾರಣ ತಂದೆಯ ಖಜಾನೆಗಳು ಎಲ್ಲ ಏನಿದೆ ಅದನ್ನ ತಮ್ಮದು ಅಂತ ಒಂದು ಅನುಭವವನ್ನ ಮಾಡ್ತೀರಾ. ಅಂದ್ರೆ ತಂದೆಯ ಖಜಾನೆಗೆ ನಾವು ಅಧಿಕಾರಿಗಳು ಆಗ್ತೀವಿ. ನಾಲೆಡ್ಜಿನ ಆಧಾರದ ಮೇಲೆ ಅಲ್ಲ, ಪ್ರಾಪ್ತಿಯ ಆಧಾರದ ಮೇಲೆ ಈ ಅನುಭವವನ್ನ ಮಾಡ್ತೀರಾ. ಅಂದ್ರೆ ನಾಲೆಡ್ಜಿಂದ ಅಥವಾ ಬರೀ ಬಾಯಿಂದ ಹೇಳೋದಲ್ಲ, ತಂದೆಯ ಆಸ್ತಿಗೆ ನಾನು ವಾರಸ ಅಂತ. ಬಟ್ ಆ ಒಂದು ಅನುಭವದ ಆಧಾರ, ಅದು ನನಗೆಲ್ಲ ತಂದೆ ಕೊಟ್ಟಿದ್ದಾರೆ, ಎಲ್ಲ ಅಧಿಕಾರ ನನಗೆ ಸಿಕ್ಕಿದೆ ಅನ್ನುವ ಒಂದು ಅನುಭವದ ಆಧಾರದಿಂದ ನೀವು ಆಗ್ತೀರಾ. ಅಧಿಕಾರಿತನದ ತಖ್ತ ಏನಿದೆ ಅಥವಾ ಸಿಂಹಾಸನ ಏನಿದೆ ಅದರ ಮೇಲೆ ಕುತ್ಕೋಬೇಕು. ಅದರ ಮೇಲೆ ಕುತ್ಕೊಂಡಾಗ ಏನಾಗುತ್ತೆ, ನಿಮ್ಗೆ ಆ ಅಧಿಕಾರಿತನದ ಅನುಭವ ಆಗುತ್ತೆ. ತಂದೆ ಖುದಾಯಿ ಖಿದ್ಮತ್ಕಾರ್ ಅಥವಾ ಖುದಾ ದೋಸ್ತ್, ಪರಮಾತ್ಮನೇ ನಮ್ಮ ಸ್ನೇಹಿತ ಆಗಿ ಆ ರೂಪದಲ್ಲಿ ಬಂದು ತಂದೆ ನಮ್ಗೆ ಆ ಅಧಿಕಾರವನ್ನ ಆಫರ್ ಮಾಡ್ತಾರೆ. ಎದ್ದಿ ತಖ್ತದ ಮೇಲೆ ಅಂದ್ರೆ ಸಿಂಹಾಸನ, ಆತ್ಮಿಕ ಸ್ಥಿತಿಯ ಒಂದು ಸಿಂಹಾಸನದ ಮೇಲೆ ಕುತ್ಕೊಳ್ಳಿ. ಸ್ವಲ್ಪ ಸಮಯ ತಖ್ತದ ಸಿಂಹಾಸನದ ಮೇಲೆ ರಾಜ ಕುತ್ಕೊಂಡಾಗ ಎಷ್ಟೊಂದು ವಿಷಯಗಳ ಬಗ್ಗೆ ಅವರು ತಿಳಿದು ಆರ್ಡರ್ ಹಾಕಿ ಎಷ್ಟೊಂದು ಕಾರ್ಯಗಳನ್ನ ಫಾಸ್ಟಾಗಿ ಮಾಡ್ಬೋದು ಅಲ್ವಾ? ಅಂದ್ರೆ ಈಗ ರಾಜ ಕೂಡ ಒಂದ್ ಸ್ವಲ್ಪ ಸಮಯ ಅವರು ತಖ್ತದ ಮೇಲೆ, ಆ ಅಧಿಕಾರದ ಒಂದು ಸಿಂಹಾಸನದ ಮೇಲೆ ಕೂತಿದ ತಕ್ಷಣ ಎಲ್ಲರಿಗೂ ಆರ್ಡರನ್ನ ಹಾಕಿ ಎಷ್ಟು ಫಾಸ್ಟಾಗಿ ಕೆಲಸ ಮಾಡಿಸ್ಬೋದು. ಅದೇ ರೀತಿ ನೀವು ಕೂಡ ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ಮ ಅಧಿಕಾರದ ಒಂದು ಸಿಂಹಾಸನ ಏನಿದೆ ಅದರ ಮೇಲೆ ಕುತ್ಕೊಂಡು ಆ ಶಕ್ತಿಗಳನ್ನ, ಆ ಅಧಿಕಾರಗಳನ್ನ ಪ್ರಾಪ್ತಿ ಮಾಡ್ಕೊಂಡಾಗ, ಅನುಭವ ಮಾಡ್ಕೊಂಡಾಗ ನೀವು ಸ್ವಲ್ಪ ಸಮಯದಲ್ಲೇ ಎಷ್ಟೊಂದು ಕಾರ್ಯಗಳು ಮಾಡ್ಬೋದು ಮಕ್ಕಳೇ ಅಂತ ತಿಳಿಸ್ತಿದ್ದಾರೆ. ಈಗ ಅಮೃತ ವೇಳೆ ಎದ್ದು ಸಿಂಹಾಸನದ ಮೇಲೆ ಕುತ್ಕೊಂಡು ಆ ಅಧಿಕಾರದ ಅನುಭವ ಮಾಡ್ತೀರಾ ಅಂದಾಗ ಗೋಲ್ಡನ್ ಏಜ್ ಅದರದ್ದು ಅನುಭವ ನಿಮಗೆ ಈಗಲೇ ಆಗುತ್ತೆ, ಆ ಸ್ಥಿತಿಯ ಅನುಭವ ಈಗಲೇ ಆಗುತ್ತೆ. ಅಂದಾಗ ನೀವು ಭವಿಷ್ಯದ ಗೋಲ್ಡನ್ ಏಜಿನ ಪ್ರಪಂಚದಲ್ಲಿ ಕೂಡ ಶ್ರೇಷ್ಠ ಪದವಿಯನ್ನ ಪ್ರಾಪ್ತಿ ಮಾಡ್ಕೋತೀರಾ. ಅರ್ಥ ಆಯ್ತಾ ಮಕ್ಕಳೇ? ಸಹಜ ಪುರುಷಾರ್ಥದ ಸಮಯ ಆಗಿದೆ ಅಮೃತ ವೇಳೆ. ಮತ್ತೆ ಸಹಜವಾಗಿ ಸಾಧನೆ ಮಾಡೋಕೆ ಒಳ್ಳೆ ಟೈಮ್ ಏನಾಗಿದೆ ಅಮೃತ ವೇಳೆ. ಸೊ ಬಾಬಾ ಅವರು ನಮಗೆ ತಿಳಿಸ್ತಾ ಇದ್ದಾರೆ ಅಮೃತ ವೇಳೆಯ ಮಹತ್ವಕ್ಕೆ ಏನು. ಅಮೃತ ವೇಳೆ ಎದ್ದು ಕುತ್ಕೊಂಡು ಬಾಬನ ನೆನಪಿನಲ್ಲಿ ಇದ್ದಾಗ ಏನೇನು ಪ್ರಾಪ್ತಿಯಾಗುತ್ತೆ ಅಂತ. ಸೆಕೆಂಡ್ ಪಾಯಿಂಟಲ್ಲಿ ತಂದೆಯವರು ತಿಳಿಸಿದ್ದಾರೆ, ಆತ್ಮಿಕ ಅಭಿಮಾನ, ಆ ಸ್ಥಿತಿ ಮತ್ತೆ ಬಾಬಾ ಅವರ ಜೊತೆ ಇರುವ ಸಂಬಂಧ, ಇದರ ಬಗ್ಗೆ ಸೆಕೆಂಡ್ ಪಾಯಿಂಟ್ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಬಾಬಾ ತಿಳಿಸ್ತಿದ್ದಾರೆ, ಎದ್ದಿದ ತಕ್ಷಣ ಫಸ್ಟ್ ತಂದೆಯ ಜೊತೆ ಮಧುರವಾಗಿ ಮಾತನ್ನ ಮಾತಾಡಿ, ಕಣ್ಣು ತೆರೆದಿದ ತಕ್ಷಣ ಫಸ್ಟ್ ಪರಿವರ್ತನೆ, ಮೊದಲನೆಯ ಪರಿವರ್ತನೆ ಏನಾಗಿರ್ಬೇಕು? ನಾನು ಶರೀರ ಅಲ್ಲ, ನಾನು ಆತ್ಮ. ಫಸ್ಟ್ ಸೆಕೆಂಡಲ್ಲಿ ಫಸ್ಟ್ ಸಂಕಲ್ಪ ಏನು ಬರುತ್ತೆ ಅದೇ ನಿಮಗೆ ದಿನ ಪೂರ್ತಿ ದಿನಚರ್ಯದ ಆಧಾರ ಆಗುತ್ತೆ. ಈ ಮೊದಲನೆಯ ಸಂಕಲ್ಪವನ್ನ ಸರಿ ಮಾಡ್ಕೊಳ್ಳಿಲ್ಲ ಅಂದಾಗ ಸ್ವಕಲ್ಯಾಣ ಮತ್ತು ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ಸಫಲ ಸಿಕ್ಕೋದು ಕಷ್ಟ ಆಗುತ್ತೆ. ಪರಿವರ್ತನೆಯ ಶಕ್ತಿಯನ್ನ ಅಮೃತ ವೇಳೆಯಿಂದ ಶುರು ಮಾಡಿ. ಸೊ ಫಸ್ಟ್ ಪರಿವರ್ತನೆ ಬಾಬಾ ಅಂತ ಹೇಳಿದ್ದಾರೆ. ಸೃಷ್ಟಿ ಚಕ್ರದ ಆದಿಕಾಲದಿಂದ ಬ್ರಹ್ಮಲೋಕದ ಆತ್ಮಗಳು ಇಲ್ಲಿ ಪಾಠನ್ನ ಮಾಡೋದಕ್ಕೆ ಶುರು ಮಾಡುತ್ತೆ. ಆವಾಗಿಂದ ಸೃಷ್ಟಿಯ ಚಕ್ರದ ಅನುಸಾರ ಅಮೃತ ವೇಳೆ ಶುರು ಆಗುತ್ತೆ. ಈ ಸಮಯ ನೀವು ಕಣ್ಣು ತೆರೆದಿದ ತಕ್ಷಣ ಫಸ್ಟ್ ಸಂಕಲ್ಪದಿಂದ ನಿಮಗೆ ಆವತ್ತಿನ ಒಂದು ಚಕ್ರ ಶುರು ಆಗುತ್ತೆ. ನಾನು ಆತ್ಮ ಆಗಿದ್ದೀನಿ, ತಂದೆಯ ಜೊತೆ ಮಿಲನ ಮಾಡ್ತೀನಿ ಅನ್ನುವ ಒಂದು ದೃಢ ಸಂಕಲ್ಪವನ್ನ ಇಟ್ಕೊಂಡು ಅಮೃತ ವೇಳೆಯನ್ನ ಸ್ಟಾರ್ಟ್ ಮಾಡಿ. ಈ ಶಕ್ತಿಶಾಲಿ ಸಂಕಲ್ಪ, ಶ್ರೇಷ್ಠ ಸಂಕಲ್ಪ, ಮಾತು ಮತ್ತೆ ಕರ್ಮ ಎಲ್ಲದಕ್ಕೂ ಆಧಾರ ಆಗಿದೆ ಬೆಳಗ್ಗೆ ಬರುವ ಫಸ್ಟ್ ಸಂಕಲ್ಪ. ಸೊ ಬಾಬಾ ಅವರು ತಿಳಿಸಿದ್ದಾರೆ, ಮೊದಲನೆಯ ಪರಿವರ್ತನೆಯಾಗಿದೆ ಮೀ ಕೌನ್, ನಾನು ಯಾರು ಅನ್ನುವ ಒಂದು ಚಿಂತನೆ ಮಾಡುವುದು, ಅದರಲ್ಲಿ ದೃಢವಾಗಿ ಸ್ಥಿತ ಆಗಿ ಇರೋದು. ಇದೇ ಆಗಿದೆ ದಿನ ಪೂರ್ತಿಯ ಫೌಂಡೇಶನ್. ಇದರ ಆಧಾರದಿಂದನೇ ಎಲ್ಲವನ್ನ ಮಾಡ್ತೀರಾ.
ಎರಡನೆಯ ಪರಿವರ್ತನೆ ಆಗಿದೆ ಸಂಕಲ್ಪ ಮಾಡಿ ಮೀ ಕಿಸ್ಕಾ ಹೂಂ, ನಾನು ಯಾರ ಅವರು ಅನ್ನೋದು ಸಂಕಲ್ಪ ಮಾಡಿ. ಪ್ರತಿ ಸರ್ವ ಸಂಬಂಧಗಳು ಯಾರ ಜೊತೆ ಇದೆ, ನನ್ನ ಸರ್ವ ಸಂಬಂಧಗಳು ಯಾರ ಜೊತೆ ಇಟ್ಕೊಂಡಿದ್ದೀನಿ, ಸರ್ವ ಪ್ರಾಪ್ತಿಗಳು ಯಾರಿಂದ ಆಗ್ತಾ ಇದೆ, ನನಗೆ ಸಿಗ್ತಿರುವ ಪ್ರತಿಯೊಂದು ಪ್ರಾಪ್ತಿ ಅದು ಯಾರಿಂದ ಆಗ್ತಾ ಇದೆ ಅನ್ನೋದನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಮೊದಲನೆಯ ಪರಿವರ್ತನೆ ಆಗಿದೆ ನಾನು ಶರೀರ ಅನ್ನುವ ಒಂದು ಸಂಕಲ್ಪ. ಎರಡನೇದಾಗಿದೆ ಶರೀರದ ಸಂಬಂಧ ಯಾರ ಜೊತೆ ಅಂದರೆ ನನ್ನ ಸಂಬಂಧ, ಆತ್ಮಿಕ ಸಂಬಂಧ ಯಾರ ಜೊತೆ ಇಟ್ಕೊಂಡಿದ್ದೀನಿ ಅನ್ನೋದನ್ನ ಸ್ಮೃತಿಯಲ್ಲಿ ತರಿಸ್ಕೋಬೇಕು. ಈ ಪರಿವರ್ತನೆಯ ಆಧಾರದಿಂದ ತಂದೆಯ ಜೊತೆ ಸಂಬಂಧವನ್ನ ಜೋಡಣೆ ಮಾಡಿ ಸರ್ವ ಪ್ರಾಪ್ತಿಗಳ ಆಧಾರ ಆಗಿದೆ ಈ ಪರಿವರ್ತನೆ. ಈ ಪರಿವರ್ತನೆ ಸಹಜವಾಗಿ ನೆನಪಿನಲ್ಲಿ ತರಿಸುತ್ತೆ, ಸಹಜವಾಗಿ ಯೋಗವನ್ನ ಮಾಡಿಸುತ್ತೆ. ದಿನದ ಆದಿ ವೇಳೆ ಇಂದ ಪರಿವರ್ತನೆಯ ಶಕ್ತಿಯ ಆಧಾರದಿಂದ ತಮ್ಮ ಅಧಿಕಾರಗಳನ್ನ ಪ್ರಾಪ್ತಿ ಮಾಡ್ಕೊಳ್ಳಿ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಇದರಲ್ಲಿ ಥರ್ಡ್ ಪಾಯಿಂಟ್ ತಂದೆಯವರು ತಿಳಿಸ್ತಿದ್ದಾರೆ, ಎದ್ದಿದ ತಕ್ಷಣ ಫಸ್ಟ್ ಸಂಕಲ್ಪ ಮಾಡಿ ನಾನು ಫರಿಷ್ಠೆ ಆಗಿದ್ದೀನಿ. ಅಮೃತ್ ವೇಳೆ ಎದ್ದಿದ ತಕ್ಷಣ ಈ ಸ್ಮೃತಿಯನ್ನ ಇಟ್ಕೊಳ್ಳಿ, ಮೀ ಕೌನ್, ನಾನು ಯಾರು ಅಂತ ಚೆಕ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಮಾನ ಏನು, ಮೇ ಫರಿಷ್ಠಾ ಹೂ ಅನ್ನುವ ಸ್ವಮಾನದಲ್ಲಿ ಸ್ಥಿತ ಆಗ್ಬೇಕು. ಆ ಸಂಕಲ್ಪ ಅಂತೂ ಎಷ್ಟೊಂದು ಸಂಕಲ್ಪಗಳು ಬರುತ್ತೆ, ಆದರೆ ನೀವು ಆ ಸಂಕಲ್ಪಗಳಿಂದ ಹೈ ಜಂಪ್ ಅನ್ನ ಮಾಡಿ ನಾನು ಫರಿಷ್ಠ ಅನ್ನುವ ಸಂಕಲ್ಪದಲ್ಲಿ ಸ್ಥಿತ ಆಗ್ಬೇಕು. ಈ ವಿಷಯದಲ್ಲಿ ಹಲವಾರು ಮಕ್ಕಳು ಬರೆದು ಕೂಡ ಕಲಿಸ್ತಾರೆ ಬಾಬನ್ಗೆ, ಬಾಬಾ ನಾನು ಸಂಕಲ್ಪ ಮಾಡಿದೆ, ಆದರೆ ಅದು ರಿಸಲ್ಟಲ್ಲಿ 100% ಕಾಣಿಸ್ಲಿಲ್ಲ, 50% ಅಂತ ಕೆಲವರು, 60% ಅಂತ ಕೆಲವರು ಬರೀತೀರಾ. ಅದಕ್ಕೆ ಬಾಬಾ ತಿಳಿಸ್ತಿದ್ದಾರೆ, ಡಬಲ್ ವಿದೇಶಿಯರಾದರೂ ಆಗಲಿ ಅಥವಾ ಭಾರತವಾಸಿಗಳಾದರೂ ಆಗಲಿ, ಈ ಪರ್ಸೆಂಟೇಜ್ ಅಲ್ಲದೆ ಫುಲ್ ಪಾಸ್ ಆದ್ರಿ ಅಂದಾಗ ನಿಮಗೆ ತಿಳಿದ್ಯಾ ಬ್ರಹ್ಮ ಬಾಬಾ ಅವರಿಂದ ನಿಮ್ಗೆ ಏನು ಸಿಕ್ಕುತ್ತೆ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಅದಕ್ಕೆ ಜವಾಬಲ್ಲಿ ಹೇಳ್ತಿದ್ದಾರೆ, ಬ್ರಹ್ಮ ಬಾಬಾ ಅವರಿಂದ ನಿಮಗೆ ಶಬಾಷಿ ಸಿಕ್ಕತ್ತೆ. ಅಂದರೆ ಬ್ರಹ್ಮ ಬಾಬಾ ಅವ್ರಿಗೆ ಆ ಮಕ್ಕಳ ಮೇಲೆ ಅಂತೂ ತುಂಬ ಪ್ರೀತಿ ಇದೆ ಅಲ್ವಾ, ಅದಕ್ಕೆ ಬ್ರಹ್ಮ ಬಾಬಾ ಅವರು ನಿಮ್ಮನ್ನ ಆಲಿಂಗನ ಮಾಡ್ಕೋತಾರೆ. ಆ ಥರ ನಿಮಗೆ ಅನುಭವ ಆಗುತ್ತೆ. ಲೌಕಿಕದಲ್ಲಿ ಕೂಡ ಹಲವಾರು ಚಿತ್ರಗಳಲ್ಲಿ ತೋರಿಸಿದ್ದಾರೆ. ಯಾವಾಗ ತುಫಾನ್ ಬಂತು, ತುಂಬ ವರ್ಷ ತುಂಬ ಬಿರುಗಾಳಿ ಮಳೆ ಬಂತು, ಆವಾಗ ಸರ್ಪ ಛತ್ರಛಾಯಿಯಾಗಿ ಕೃಷ್ಣನನ್ನ ಕಾಪಾಡ್ತು, ಒಂದು ಕಡೆಯಿಂದ ಇನ್ನೊಂದು ದಡಕ್ಕೆ ಸೇರೋದಕ್ಕೆ ಅದು ಹೆಲ್ಪ್ ಮಾಡ್ತು ಅಂತ ತೋರಿಸ್ತಾರಲ್ಲ, ಇದು ಸ್ಥೂಲವಾಗಿ ಅವರು ತೋರಿಸ್ಬೇಕಿದ್ದಾರೆ. ಆದ್ರೆ ಇದರಲ್ಲಿರುವ ಆಧ್ಯಾತ್ಮಿಕ ರಹಸ್ಯ ಏನು ಅಂದ್ರೆ ಬಾಬಾ ಅವರು ತಿಳಿಸ್ತಾ ಇದ್ದಾರೆ, ಯಾರು ಫರಿಷ್ಠೆ ಆಗ್ತಾರೆ ಅವರ ಎದುರುಗಡೆ ಎಂಥದೇ ಪರಿಸ್ಥಿತಿಗಳು ಬರಲಿ, ಎಂಥದೇ ವಿಘ್ನಗಳು ಬರಲಿ, ಸ್ವಯಂ ಆಗಿ ತಂದೆನೇ ಅವರ ಛತ್ರಛಾಯೆ ಆಗಿ ಬಂದ್ಬಿಡ್ತಾರೆ. ಇದನ್ನ ಮಾಗಿ ನೋಗಿ ಮಕ್ಕಳೇ, ಬಾಪ್ದಾದಾ ಅವರು ಸುಮ್ಮನೆ ಹಾಗೆ ಹೇಳಲ್ಲ, ಇದನ್ನ ಟ್ರೈ ಮಾಡಿ, ಎಕ್ಸ್ಪೆರಿಮೆಂಟ್ ಆಗಿ ಟ್ರೈ ಮಾಡಿ ನೋಗಿ ಮಕ್ಕಳೇ, ಅನುಭವವನ್ನ ಮಾಡಿ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಅದಕ್ಕೆ ಇವತ್ತು ದಿನ ಪೂರ್ತಿ ನಾನು ಪರಿವರ್ತನೆಯ ಒಂದು ಸ್ವಮಾನಗಳು ಬಾಬಾ ಏನ್ ತಿಳಿಸಿದ್ದಾರೆ, ನಾನು ಆತ್ಮ, ನನ್ನದು ಅನ್ನುವುದು ಪರಮಾತ್ಮ ಬಿಟ್ಟು ಬೇರೆ ಯಾವುದು ನನ್ನದಲ್ಲ, ಸರ್ವ ಸಂಬಂಧಗಳು ತಂದೆಯ ಜೊತೆ. ಈ ತರ ಪರಿವರ್ತನೆ ಮಾಡ್ಕೊಳ್ಳೋಣ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಫರಿಷ್ಠ ಅನ್ನುವ ಸ್ಥಿತಿಯಲ್ಲಿ ಸ್ಥಿತರಾಗೋಣ. ಯಾವುದೇ ವಿಘ್ನಗಳು ಪರಿಸ್ಥಿತಿಗಳು ಬರಲಿ, ತಂದೆಯ ಛತ್ರಛಾಯೆ ನಮ್ಮ ಮೇಲೆ ಇದೆ ಅನ್ನುವ ಒಂದು ಅನುಭವವನ್ನ ಮಾಡೋಣ. ತಂದೆಯವರು ಸುಮ್ಮನೆ ಹೇಳಲ್ಲ, ಅನುಭವ ಮಾಡಿ ಮಕ್ಕಳೇ ಅಂತ ತಿಳಿಸ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಟ್ರೈ ಮಾಡಿ ಅಮೃತ ವೇಳೆಯನ್ನ ಇನ್ನ ಪವರ್ಫುಲ್ ಆಗಿ ಮಾಡ್ಕೊಳ್ಳೋಣ. ಓಂ ಶಾಂತಿ.